ಗೆಳೆಯ ಯಲ್ಲೇಶ್, ನಮ್ಮ ಗೌರವ ಅಧ್ಯಕ್ಷರಾದಂಥ ಹೆಬ್ಬಾಳ ವೆಂಕಟೇಶಣ್ಣ, ಮಾರಿ, ಮತ್ತೆ ನಮ್ಮ
ಸ್ಲಂ ನಿವಾಸಿಗಳಿಗೆ ಹಕ್ಕುಪತ್ರ ಹಾಗೂ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಭೀಮ ಸಂಘಟನೆಗಳ ಮಹಾ ಒಕ್ಕೂಟದ ವತಿಯಿಂದ ನಗರದ ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಈ ವೇಳೆ ಭೀಮ ಸಂಘಟನೆಗಳ ಮಹಾ ಒಕ್ಕೂಟದ ರಾಜ್ಯಾಧ್ಯಕ್ಷ ಕೆ ಮರಿಯಪ್ಪ ಮಾತನಾಡಿ, ಬೆಂಗಳೂರು ನಗರದ ಸ್ಲಂಗಳಲ್ಲಿ ಸುಮಾರು ವರ್ಷಗಳಿಂದ ವಾಸ ಮಾಡುತ್ತಿರುವ ದಲಿತರಿಗೆ ಮನೆ ನೀಡಿ ಅವರ ಹೆಸರಿಗೆ ಹಕ್ಕುಪತ್ರ ನೀಡುವಂತೆ ಒತ್ತಾಯಿಸಿದರು. ಪ್ರತಿಭಟನೆ ಜಾಗಕ್ಕೆ ಸ್ಲಂ ಬೋರ್ಡ್ ಆಯುಕ್ತರು ಭೇಟಿ ನೀಡಿ ಮನವಿ ಪಡೆದು ವಸತಿ ಸಚಿವರ ಬಳಿ ಚರ್ಚಿಸಿ ಸಮಸ್ಯೆ ಬಗೆಹರಿಸುವಂತೆ ಭರವಸೆ ನೀಡಿದರು.
ಇದ್ದೇನೆ, ಯಾವುದೇ ರೀತಿ ಹೊರಗಾಕುವಂತ ಪ್ರಕ್ರಿಯೆ ಇರೋದಿಲ್ಲ.
ಪ್ರತಿಭಟನೆಯಲ್ಲಿ ಭೀಮ ಸಂಘಟನೆಗಳ ಮಹಾ ಒಕ್ಕೂಟದ ಗೌರವಾಧ್ಯಕ್ಷ ಹೆಬ್ಬಾಳ ವೆಂಕಟೇಶ್, ಪದಾಧಿಕಾರಿಗಳಾದ ಕನ್ನಲ್ಲಿ ಕೃಷ್ಣಪ್ಪ, ಮುನಿಮಾರಪ್ಪ, ಎಸ್ಎಂ ಮಾರಿ, ಮಿಲಿಟರಿ ಶಂಕರ್, ಸುರೇಶ್, ಸಿದ್ದಪ್ಪ, ಶ್ರೀನಿವಾಸ್, ಗೋವಿಂದರಾಜು, ಯಲ್ಲೇಶ್, ರಾಧಮ್ಮ, ಲಕ್ಷ್ಮಿ, ಕದೀರ್ವೇಲು ಸೇರಿದಂತೆ ಇತರರು ಪಾಲ್ಗೊಂಡರು.
ಫಲಾನುಭವಿಗಳನ್ನು ನಿರ್ಧರಿಸಿ ಆ ಪಟ್ಟಿಯನ್ನು ಪ್ರಕಟಿಸಲಾಗಿತ್ತು. ಆದರೆ ಬಹಳ ವರ್ಷಗಳಿಂದ ಒಂದು ಸುಮಾರು 170 ಜನ, ಇಷ್ಟು ಜನ ಅನಧಿಕೃತವಾಗಿ ಅವರ ಹತ್ರ ಯಾವುದೇ ಬೋರ್ಡಿನ ರೆಸಲ್ಯೂಷನ್ ಇಲ್ಲದೆ ಮತ್ತು ಬೋರ್ಡಿನ ಹಂಚಿಕಾತಿ ಪತ್ರಗಳಿಲ್ಲದೆ ಅಲ್ಲಿ ವಾಸವಾಗಿರೋದು ಗಮನಕ್ಕೆ ಬಂದಿತ್ತು. ಇದಾದ ನಂತರ ನಿಮ್ಗೆ ಗೊತ್ತಿರೋ ವಿಷಯನೇ, ನಾವೆಲ್ಲ ಸರ್ವೆ ಮಾಡಿಸಿದ್ವಿ ಅಧಿಕಾರಿಗಳಿಂದ ಮತ್ತು ಮಾನ್ಯ ಸಚಿವರ ಅಧ್ಯಕ್ಷತೆಯಲ್ಲೂ ಸಭೆ ಆದಾಗ ಸ್ಲಂ ಬೋರ್ಡಿನ ಮಂಡಳಿ ಸದಸ್ಯರನ್ನ ಬೋರ್ಡ್ ಡೈರೆಕ್ಟರ್ಸ್ನಲ್ಲಿ ಕಳಿಸಿ ಅಲ್ಲಿ ವಾಸ್ತವಾಂಶವನ್ನು ತಿಳ್ಕೊಂಡು ಬರೋದಕ್ಕೆ ಅಲ್ಲಿ ಕಳಿಸಿದ್ವಿ. ಅವರು ಕೂಡ ರಿಪೋರ್ಟ್ ಕೊಟ್ಟಿದ್ರು. ಈ ರಿಪೋರ್ಟ್ ಕೊಟ್ಟ ನಂತರ ಬೋರ್ಡಿನಲ್ಲಿ ಈಗಾಗಲೇ ಬೇರೆಯವ್ರಿಗಾಗಲೇ ಈಗ ಹಕ್ಕುಪತ್ರ ನೀಡಲಾಗಿದೆ. ಅವರು ಕೂಡ ಬೋರ್ಡಿಗೆ ಬಂದು ಪ್ರೆಷರನ್ನು ಹಾಕ್ತಾ ಇದ್ದಾರೆ ಅಂತ ಹೇಳಿ ಇದೊಂದು ನಿರ್ಧಾರಣೆಯನ್ನು ಮಾಡಿದ್ರು. ಇವರನ್ನ ಯಾರು ಅನಧಿಕೃತವಾಗಿದ್ದಾರೆ ಅವ್ರನ್ನ ಖಾಲಿ ಮಾಡಬೇಕು ಅಂತ ಒಂದು ರೆಸೊಲ್ಯೂಷನ್ ಅನ್ನ ಮಾಡಿ ಕ್ರಮ ಕೈಗೊಳ್ಳೋದಕ್ಕೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗೆ ಒಂದು ಆದೇಶವನ್ನು ನೀಡಿದ್ದು. ಆದರೆ ಈಗ ತಾವೆಲ್ಲ ಅಲ್ಲಿ ಬಹಳ ವರ್ಷಗಳಿಂದ ವಾಸ ಆಗಿರೋದು ಮತ್ತು ತಮ್ಮ ಮನವಿಗಳಿಂದ ಮತ್ತು ತಾವು ನಡೆಸಿರುವ ಈ ಮುಷ್ಕರದಿಂದ ಈ ವಿಷಯ ಮಾನ್ಯ ಸಚಿವರ ಗಮನಕ್ಕೆ ಬಂದಿದೆ. ಮಾನ್ಯ ಸಚಿವರು ಇದನ್ನು ಅವರ ಹಂತದಲ್ಲಿ ಸಭೆ ನಡೆಸಿ ನಿಮಗೂ ತೊಂದರೆ ಆಗದ ರೀತಿಯಲ್ಲಿ ಇದನ್ನ ಇತ್ಯರ್ಥಪಡಿಸಲು ನಿರ್ಧರಿಸಿದ್ದಾರೆ. ಸೊ ಅದಕ್ಕೆ ಈಗ ಯಾವುದೇ ಸದ್ಯಕ್ಕೆ ಕೋರ್ಸಿವ್ ಮೆಜರ್ ಇರೋದಿಲ್ಲ. ಅಂದ್ರೆ ನಿಮ್ಮನ್ನು ಹೊರಗಾಕುವಂತ ಪ್ರಕ್ರಿಯೆ ಈಗ ಇಮಿಡಿಯೇಟ್ ಮಾಡೋದಿಲ್ಲ. ಇದನ್ನ ಸಚಿವರ ಜೊತೆ ಚರ್ಚೆ ಮಾಡಿ ನಿಮಗೂ ತೊಂದರೆ ಆಗ್ದಂಗೆ, ಮತ್ತೆ ಈಗಾಗಲೇ ಅವರು ಹಕ್ಕುಪತ್ರ ಪಡ್ಕೊಂಡಿರೋರ್ಗೂ ಅವರಿಗೆ ಏನು ವ್ಯವಸ್ಥೆಗಳು ಮಾಡಬೇಕು, ಆಲ್ರೆಡಿ ಬೋರ್ಡಿಂದ ರೆಸೊಲ್ಯೂಷನ್ ಆಗಿ ಹಕ್ಕುಪತ್ರ ಪಡೆದಿರೋರ್ಗೆ ಅವ್ರಿಗೆ ಯಾವ ರೀತಿ ವ್ಯವಸ್ಥೆ ಮಾಡಬೇಕು, ನೀವು ಹಲವಾರು ವರ್ಷಗಳಿಂದ ಅಲ್ಲಿ ವಾಸ ಇರೋರಿಗೆ ನಿಮ್ಗೆ ಯಾವ ರೀತಿ ವ್ಯವಸ್ಥೆಗಳು ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಲಂಕುಷವಾಗಿ ಚರ್ಚಿಸಿ ಇದ್ರ ಬಗ್ಗೆ ಒಂದು ಸೂಕ್ತ ನಿರ್ಧಾರವನ್ನ ಮಾನ್ಯ ಸಚಿವರು ಮಾಡ್ತಾರೆ.
ಬಂದ್ರೆ ನಾವು ಇದೇ ಜಾಗದಲ್ಲಿ ಸಾವಿರಾರು ಜನ ಸೇರಿ ಮುತ್ತಿಗೆ ಹಾಕೋಣ ವಿಧಾನಸೌಧಕ್ಕೆ. ಅದ್ರ ಬಗ್ಗೆ ನಾವು ನಿಮ್ಗೇನು ಎದುರ್ಕೊಬೇಕಾಗಿದ್ದ ಅವಶ್ಯಕತೆ ಇಲ್ಲ. ನಾವ್ ಎಲ್ಲಿ ಬೇಕಾದ್ರೂ ಮುತ್ತಿಗೆ ಹಾಕಕ್ ಸರಿ, ಎಲ್ಲಿ ಬೇಕಾದ್ರೂ ನಿಲ್ಲಕ್ ಸರಿ, ಯಾವ ತಾಗಕ್ಕೂ ಸರಿ, ನಿಮಗಾಗಿ ಪ್ರಾಣ ಕೊಡಕ್ಕೆ ಭೀಮ ಸಂಘಟನೆಗಳ ಮಹಾ ಒಕ್ಕೂಟ ನಿಮ್ ಜೊತೆಲಿ ಇರ್ತದೆ. ಆ ರೀತಿಯಾಗಿ ನೀವು ಯಾವ್ದಕ್ಕೂ ಭಯ ಪಡ್ಬೇಕಾಗಿದ್ದಿಲ್ಲ. ಈಗ ಒಂದು ಮನವಿ ರಾಜ್ಯಾಧ್ಯಕ್ಷರು.
ಈಗ ಕಮಿಷನರ್ ಹೇಳಿದ್ದು ನಿಮ್ಗೆ ಅರ್ಥ ಆಯ್ತಲ್ಲ, ಯಾವುದೇ ಕಾರಣಕ್ಕ ನಿಮ್ಮನ್ನ ಅಲ್ಲಿಂದ ತೆರವುಗೊಳಿಸಲ್ಲ ಅಂತಂತ ಹೇಳ್ತಾ ಇದ್ದಾರೆ. ಒಂದ್ ವೇಳೆ ತೆರವುಗೊಳಿಸ್ಬೇಕಂತಂತಂದ್ರೆ ಅಲ್ಲಿ ಬೋರ್ಡ್ ಮೀಟಿಂಗ್ ಆಗ್ಬೇಕು.
ಮಾನ್ಯ ಕಮಿಷನರ್ ಇಲ್ಲಿ ಬಂದು ನಿಮ್ಮ ಮನವಿನ ಸ್ವೀಕರಿಸಿ ಮಿನಿಸ್ಟರ್ ಜೊತೆ ಸಭೆ ಅರೇಂಜ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಬಂದಂತ ಕಮಿಷನರ್ಗೆ ಮತ್ತೆ ಏನು ನಮ್ಮ ಪೊಲೀಸ್ ಅಧಿಕಾರಿಗಳು, ಉಪ್ಪಾರಪೇಟೆ ಪೊಲೀಸ್ ಅಧಿಕಾರಿಗಳು ಸಹಕಾರ ನೀಡಿ ಕಮಿಷನರ್ ನಿಮ್ಗೆ ಕರ್ಕೊಂಡ್ಬಂದು ಮನವಿ ಸ್ವೀಕರಿಸೋದಕ್ಕೆ ಅನುವು ಮಾಡಿಕೊಟ್ಟಂತ ಉಪ್ಪಾರಪೇಟೆ ಪೊಲೀಸ್ ಅಧಿಕಾರಿಗಳಿಗೆ ಮತ್ತೆ ಸ್ಲಮ್ ಬೋರ್ಡ್ ಕಮಿಷನರ್ಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು.